ಚಿತ್ರದುರ್ಗ ಜಿಲ್ಲೆ ಮೊಳಕಾಲ್ಮುರು ತಾಲೂಕಿನ ಅರಣ್ಯ ಇಲಾಖೆ ಮೊಟ್ಟ ಮೊದಲ ಬಾರಿಗೆ ಹತ್ತು ಎಕರೆ ಪ್ರದೇಶದಲ್ಲಿ ಏಳು ಲಕ್ಷ ಸಸಿಗಳನ್ನು ಬೆಳೆಸಿ ರಕ್ಷಣೆ ಮಾಡಲು ಮುಂದಾಗಿದೆ ಮೊಳಕಾಲ್ಮುರು ತಾಲೂಕಿನಲ್ಲಿ ಸಕಾಲಕ್ಕೆ ಮಳೆಯಾಗದಿರುವುದರಿಂದ ಈ ಭಾಗದ ರೈತರು ಸಂಕಷ್ಟ ಎದುರಿಸುವಂತಾಗಿದ್ದು ಈ ಬಾರಿಯ ಬೇಸಿಗೆಯಲ್ಲಿ ಜನರು ತತ್ತರಿಸುವಂತಾಗಿತ್ತು ಈ ಹಿನ್ನೆಲೆಯಲ್ಲಿ ಅರಣ್ಯ ಇಲಾಖೆ ಈ ಭಾಗದಲ್ಲಿ ಸಾಮಾಜಿಕ ಅರಣ್ಯ ಬೆಳೆಸಲು ಮುಂದಾಗಿದೆ ಅರಣ್ಯ ಇಲಾಖೆಯ ಹಸರೀಕರಣಕ್ಕೆ ಒತ್ತು ನೀಡಿದ್ದು ತೇಗ ನೇರಳೆ ಬಿದಿರು ಹುಣಸೆ ಸೇರಿದಂತೆ ರೈತರಿಗೆ ಉಪಯುಕ್ತವಾದ ಬಹು ಮಾದರಿಯ ಸಸಿಗಳನ್ನು ಬೆಳೆಸಿ ವಿತರಿಸುತ್ತಿದೆ ದೂರದರ್ಶನದೊಂದಿಗೆ ಅರಣ್ಯ ಇಲಾಖೆಯ ಸಿಬ್ಬಂದಿ ಕೃಷ್ಣಮೂರ್ತಿ ಹೊಂಗೆ ಬೇವು ಅರಳಿ ಆಲ ಬಸರಿ ಸೇರಿದಂತೆ ಅನೇಕ ಗಿಡಗಳನ್ನು ಬೆಳೆಸುತ್ತಿರುವುದಾಗಿ ತಿಳಿಸಿದರು ಒಂಬತ್ತು ತಿಂಗಳಿಂದ ನರ್ಸರಿ ಸ್ಟಾರ್ಟ್ ಮಾಡಿ ಒಂಬತ್ತು ತಿಂಗಳಿಂದ ಬೆಳೆಸಿದ್ವಿ ಇಷ್ಟೊಂದು ಸಸಿಗಳ ಏಳು ಲಕ್ಷ ಸಸಿಗಳ ಈ ವರ್ಷ ಜಾಸ್ತಿ ಬಿಸಿಲಿರೋದ್ರಿಂದ ಕಷ್ಟಪಟ್ಟು ಬೆಳೆಸಿದ್ದೀವಿ ಎಂಡಿ ಮಹದೇವಸ್ ಮತ್ತೋರ್ವ ಸಿಬ್ಬಂದಿ ಶ್ರೀನಿವಾಸ್ ಈ ಭಾಗದ ರೈತರ ಹಿತದೃಷ್ಟಿಯಿಂದ ಹಲವು ಬಗೆಯ ಸಸಿಗಳನ್ನು ಬೆಳೆಸಲಾಗಿದ್ದು ಮೊಳಕಾಲ್ಮೂರು ತಾಲೂಕಿನ ರೈತರಿಗೆ ವಿತರಿಸುತ್ತಿರುವುದಾಗಿ ಹೇಳಿದರು ಈ ಒಂದು ಉಪವಲಯ ಅರಣ್ಯಾಧಿಕಾರಿ ಕೆಆರ್ ಸುನೀಲ್ ವಿವಿಧ ಮಾದರಿಯ ಸಸಿಗಳನ್ನು ಬೆಳೆಸಿ ರೈತರಿಗೆ ವಿತರಣೆ ಮಾಡಲು ಯೋಜನೆ ರೂಪಿಸಲಾಗಿದೆ ಎಂದು ಮಾಹಿತಿ ನೀಡಿದರು ಇದು ಬಂದ್ಬಿಟ್ಟು ಜಿ ವಿ ಎ ಕೆ ಎಮ್ ಇ ಆರ್ ಸಿ ಆರ್ ಎಸ್ ಪಿ ಆರ್ ಎಸ್ ಪಿ ಡಿ ಕೆ ಎ ಪಿ ವೈ ಕೆ ಎಫ್ ಡಿ ಎಫ್ ಜಿ ವಿ ಎ ಈ ಥರ ಒಟ್ಟು ಏಳು ವಿವಿಧ ಯೋಜನೆಗಳ ಅಡಿಗಳಲ್ಲಿ ಬೆಳೆಸಿರುತ್ತೇವೆ ರೈತರಿಗೆ ಬಂದುಬಿಟ್ಟು ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆ ಮತ್ತು ಆರ್ ಎಸ್ ಪಿ ಡಿಯಲ್ಲಿ ಸಸಿಗಳನ್ನು ವಿತರಿಸ್ತಿದ್ದೀವಿ ಈ ಒಂದು ನಮ್ಮ ನರ್ಸರಿಯಲ್ಲಿ ಸುಮಾರು ಈಗ ಸೆಪ್ಟೆಂಬರ್ ತಿಂಗಳಿಂದ ನಾವು ಕೆಲಸ ಆರಂಭಿಸ್ತಿದ್ದೇವೆ ಎಲ್ಲೆಲ್ಲಿ ನಮಗೆ ಜಿಲ್ಲಾ ಉಪ ಸಂರಕ್ಷಣಾಧಿಕಾರಿ ರಾಜಣ್ಣ ಅರಣ್ಯ ಇಲಾಖೆ ವತಿಯಿಂದ ಮೀಸಲಿಟ್ಟಿರುವ ಪ್ರದೇಶದಲ್ಲಿ ಸಸಿಗಳನ್ನು ನೆಡಲು ಕಾರ್ಯಯೋಜನೆ ಕೈಗೊಳ್ಳಲಾಗಿದೆ ಎಂದರು ಮಾಡಲಿಕ್ಕೆ ನಾವು ಕಾರ್ಯಕ್ರಮ ಹಾಕೊಂಡಿದ್ದೀವಿ ರೈತರಿಗೆ ಈ ಏನು ವಿತರಣೆ ಮಾಡಲಿಕ್ಕೆ ಈ ಹಣ್ಣಿನ ಗಿಡಗಳಾದ ಈ ಸೀತಾಫಲ ಮತ್ತೆ ಬೇರೆ ಬೇರೆ ನೇರ್ಲೆ ನೆಲ್ಲಿ ಈ ಥರ ಹಣ್ಣಿನ ಗಿಡಗಳನ್ನು ನಾವು ಬೆಳೆಸ್ಕೊಂಡಿದ್ದೀವಿ